ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀನು ಫೋನ್ ಮಾಡಿಕೊಡಮ್ಮ, ಮಾತಾಡ್ತೀನಿ ಅಂತಾರೆ ನಟರಾಜ. ಹೇಗೆ ಮಾತಾಡ್ತೀರಾ ಅಂತಾಳೆ ಚಂದನ. ಬಾಯಲ್ಲಿ ಅಂತಾರೆ ನಟರಾಜ. ನೋಡು, ಇದಕ್ಕೆ ನಮಗೆ ಮೈಯೆಲ್ಲ ಉರಿಯೋದು, ಮನೇಲಿ ಮಾತಾಡೋದು ಬೇರೆ, ಅವ್ರ ಹತ್ರ ಮಾತಾಡೋದು ಬೇರೆ ಅಂತಾನೆ Hari. My dear second son, ನಾನು ನಿನ್ನ ಥರ ಲೋಕಲ್ ಗುಡ್ಸ್ ಗಾಡಿ ಎಲ್ಲ ಓಡಿಸ್ದವನಲ್ಲ, ಆಲ್ ಇಂಡಿಯಾ ಪರ್ಮಿಟ್ ಲಾರಿ ಓಡಿಸ್ದವನು. ಮಾತಲ್ಲಿ ಎಲ್ಲಿ ಗತ್ತಿರಬೇಕು, ಎಲ್ಲಿ ತೂಕ ಇರಬೇಕು ಅಂತ ನನಗೆ ಗೊತ್ತಾಗಲ್ವಾ ಅಂತಾರೆ ನಟರಾಜ. ಒಂದು ಸಲ ಟ್ರಯಲ್ ಮಾಡಿ ತೋರಿಸ್ತೀರಾ ಅಂತಾಳೆ ಚಂದನ. ಸರಿ, ಅದನ್ನು ನೋಡೇ ಬಿಡೋಣ ಅಂತಾರೆ ನಟರಾಜ. ಅಂಕಲ್, ಈಗ ಮೈ ಹುಡುಗಿಯವ್ರ ಅಪ್ಪ ಅಂತ ಅಂದ್ಕೊಂಡು ಅವನ ಮುಂದೆ ಮಾತಾಡಿ ತೋರಿಸಿ ಅಂತಾಳೆ ಚಂದನ. ಆಗ ನಟರಾಜ ಮೈನ ನೋಡಿ ಜೋರಾಗಿ ನಗ್ತಾರೆ. ಏನಾಯಿತು ಅಂತಾಳೆ ಚಂದನ. ಬೇತಾಳನ ಮುಂದೆ ಡ್ಯಾನ್ಸ್ ಮಾಡು ಅಂದರೆ ಹೇಗಮ್ಮ ಮಾಡಲಿ ನಾನು ಅಂತಾರೆ ನಟರಾಜ. ನೋಡಿದ್ರ ಅತ್ತಿಗೆ, ಅದಕ್ಕೆ ನನಗಾಗಲ್ಲ ಅನ್ನೋದು ಅಂತಾನೆ ಮೈ. ಇವನು ಯಾವ ಸೀಮೆ ಅಪ್ಪ ಅಂತಾರೆ ನಟರಾಜ. ಅಂಕಲ್ ಪ್ಲೀಸ್, ಟೈಮ್ ಎಲ್ಲ ಇಲ್ಲ, ಆದಷ್ಟು ಬೇಗ ಮುತ್ತಣ್ಣನ ಮದುವೆ ಆಗಬೇಕು ಅನ್ನೋ ಆಸೆ ನಿಮಗಿಲ್ವಾ ಅಂತಾಳೆ ಚಂದನ. ಸರಿ, ಹುಡುಗಿ ಅಪ್ಪನ ಹೆಸರು ಏನಂದೆ ಅಂತಾರೆ ನಟರಾಜ. ಕೃಷ್ಣಮೂರ್ತಿ ಅಂತಾಳೆ ಚಂದನ. ಹಲೋ, ಕೃಷ್ಣಮೂರ್ತಿನ ಮಾತಾಡೋದು? ನಾನು ಹುಡುಗನಪ್ಪ, ನಾಳೆ ಹುಡುಗಿನ ನೋಡೋಕೆ ಬರ್ತಾ ಇದ್ದೀವಿ. ಹಾಗೆ ಖಾರ ಬಾತು, ಕೇಸರಿ ಬಾತು, ಬಾದಾಮ್ ಹಲ್ವಾ, ಚೌ ಚೌ ಬಾತ್, ಚೌ ಚೌ ಬಾ ಬಾಳೆಹಣ್ಣು, ಕಾಫಿ ರೆಡಿ ಮಾಡಿ, ಫಿಲ್ಟರ್ ಕಾಫಿ ಇರಲಿ ಆಯಿತಾ ಅಂತಾರೆ ನಟರಾಜ. ಎಲ್ಲರೂ ತಲೆ ಮೇಲೆ ಕೈ ಇಟ್ಕೋತಾರೆ. ಯಾಕೆ ಸರಿ ಇಲ್ವಾ ಅಂತಾರೆ ನಟರಾಜ. ಅಂಕಲ್, ನೀವು ಹೀಗೆಲ್ಲ ಮಾತಾಡಿದರೆ ಯಾರು ತಾರೆ ನಿಮ್ಮ ಮಗನಿಗೆ ಹುಡುಗಿ ಕೊಡ್ತಾರೆ ಅಂತಾಳೆ ಚಂದನ. ಮುಖದ ತುಂಬ ಕ್ಯಾಕರ್ಸಿ ಉಗ್ದು ಕಳಿಸ್ತಾರೆ ಅಂತಾನೆ ಹರಿ. ಇರಿ, ನಾನು ಮಾತಾಡಿ ತೋರಿಸ್ತೀನಿ, ನೀವು ಅಬ್ಸರ್ವ್ ಮಾಡಿ ಅಂತ ಚಂದನ ಮಾತಾಡ್ತಾಳೆ. ನಟರಾಜ ಅದನ್ನು ಕೇಳಿಸ್ಕೊಂಡು ಸ್ಟಾಪ್, ಗೊತ್ತಾಯ್ತು ಬಿಡಮ್ಮ, ಈಗ ನೋಡು ಹೇಗೆ ಮಾತಾಡ್ತೀನಿ ಅಂತ, ಫೋನ್ ಮಾಡಿ ಕೊಡಮ್ಮ ಅಂತಾರೆ ನಟರಾಜ. ಸರಿ ಅಂತ ಚಂದನ ಕೃಷ್ಣಮೂರ್ತಿಗೆ ಕಾಲ್ ಮಾಡಿ ಕೊಡ್ತಾಳೆ. ಈಚೆ ಹುಡುಗಿ ಅಪ್ಪ ಫೋನ್ ಬರ್ತಿದೆ ಅಂತಾರೆ. ಹೇಳಮ್ಮ ಅಂತಾರೆ ಕೃಷ್ಣಮೂರ್ತಿ. ನಾನು ನಟರಾಜ ಮಾತಾಡ್ತಿದ್ದೀನಿ, ಆವಾಗ ಮಾತಾಡಿದ್ದು ನನ್ನ ಸೊಸೆ ಅಂತಾರೆ ನಟರಾಜ. ಗೊತ್ತಾಯಿತು, ಹೇಳಿ ಹೇಳಿ ಅಂತಾರೆ ಕೃಷ್ಣಮೂರ್ತಿ. ನಮಗೆ ಹುಡುಗಿ ಇಡ್ಸಿದ್ದಾಳೆ, ಕಂಕಣ ಭಾಗ್ಯ ಕೂಡ ಬಂದರೆ ವಾಲ್ಗ ಊದಿಸ್ಬಿಡೋಣ, ಏನಂತೀರಾ ಅಂತಾರೆ ನಟರಾಜ. ತುಂಬ ಚೆನ್ನಾಗಿ ಮಾತಾಡ್ತೀರಾ, ಹುಡುಗಿ ನೋಡೋಕ್ಕೆ ಯಾವಾಗ ಬರ್ತೀರಾ ಅಂತಾರೆ ಕೃಷ್ಣಮೂರ್ತಿ. ಇವತ್ತು ಜೋಯಿಸರು ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಮುಹೂರ್ತ ತುಂಬ ಚೆನ್ನಾಗಿದೆ ಅಂದಿದ್ದಾರೆ, ಬರ್ಬೋದಾ ಅಂತ ಕೇಳೋಕೆ ಫೋನ್ ಮಾಡ್ತಿದ್ದೀನಿ ಅಂತಾರೆ ನಟರಾಜ. ಓಕೆ ಓಕೆ ಬರ್ಬೋದು ಅಂತಾರೆ ಕೃಷ್ಣಮೂರ್ತಿ. Thanks, ನಿಮ್ಮ ಜೊತೆ ಮಾತಾಡಿ ತುಂಬ ಸಂತೋಷ ಆಯಿತು ಅಂತಾರೆ ನಟರಾಜ. ಕಾಲ್ ಕಟ್ ಮಾಡ್ತಾರೆ. ಸೂಪರ್ ಅಂಕಲ್ ಅಂತ ಕ್ಲ್ಯಾಪ್ಸ್ ಮಾಡ್ತಾಳೆ ಚಂದನ. ಈಚೆ ಮುತ್ತು, ನೀವೆಲ್ಲ ಹೀಗೆ ಏನೋ ಮಾಡಿರ್ತೀರಾ ಅಂತ ಅನುಮಾನ ಇತ್ತು ನನಗೆ. ಯಾರನ್ನು ಕೇಳಿ ಹುಡುಗಿ ಮನೆಗೆ ಹೋಗೋಕೆ ರೆಡಿಯಾಗಿದ್ದೀರಾ? ನಾನೆಲ್ಲಿಗೂ ಬರಲ್ಲ, ಈಗಲೇ ಹೇಳ್ತಿದ್ದೀನಿ ಅಂತಾನೆ. ಯಾಕಣ್ಣ, ಹುಡುಗಿ ನೋಡಿದರೆ ಏನು ತಪ್ಪು ಅಂತಾನೆ ಹರಿ. ನಾನು ನಿಮ್ಗಳ ಜೊತೆ ಚೆನ್ನಾಗಿರೋದು ಇಷ್ಟ ಇಲ್ವಾ ಅಂತಾನೆ ಮುತ್ತು. ಈಗ ಮದುವೆ ಆಗಿರೋರೆಲ್ಲ ಹಾಳಾಗಿ ಹೋಗಿದ್ದಾರಾ ಅಂತಾನೆ ಕಂಟಿ. ಈ ವಯಸ್ಸಿಗೆ ನನಗೆ ಮದುವೆ ಬೇಕೇನೋ ಅಂತಾನೆ ಮುತ್ತು. ನಿನಗೆ ಎಪ್ಪತ್ತಾಗಿದೆ ನೋಡು ಅಂತಾನೆ ಕಂಟಿ. ಅಣ್ಣ, ಒಬ್ಬಂಟಿಯಾಗಿ ಇರೋದಕ್ಕಿಂತ ಕಷ್ಟ ಸುಖ ಹಂಚ್ಕೊಳ್ಳೋಕೆ ನಿಮ್ಮ ಜೊತೆ ಒಬ್ಬರು ಇರಬೇಕು ಅಂತ ಅನ್ಸಲ್ವಾ ಅಂತಾಳೆ ಚಂದನ. ಅಣ್ಣ, ನಿನಗೆ ಮದುವೆ ಆಗಬೇಕು, ಈ ಮನೆಗೆ ಇನ್ನೊಬ್ಬರು ಅತಿಗೆ ಬರಬೇಕು ಅನ್ನೋ ಆಸೆ ನಮ್ಮೆಲ್ಲರದು, ಪ್ಲೀಸ್ ಒಪ್ಕೊ ಅಂತಾನೆ ಕಂಟಿ.
ಒಪ್ಕೋ ಅಣ್ಣ, ನೀನು ಒಪ್ಕೊಂಡ್ರೆ ನಮ್ಮೆಲ್ಲರ ಆಸೆ ನೆರವೇರುತ್ತೆ ಅಂತಾನೆ ಮೈ. ನೋಡಿ ಅಣ್ಣ, ಅಂಕಲ್ ಹುಡುಗಿಯವರ ಅಪ್ಪನ ಜೊತೆ ಆಲ್ರೆಡಿ ಮಾತಾಡಾಗಿದೆ. ಮದುವೆ ವಿಷಯ ಬೇಕಿದ್ರೆ ಆಮೇಲೆ ಮಾತಾಡೋಣ, ಒಂದ್ಸಲ ಹುಡುಗಿನ ನೋಡ್ಕೊಂಡು ಬರೋದಕ್ಕೇನು ಅಂತಾಳೆ ಚಂದನ. ಇಷ್ಟು ದಿನ ಹುಡುಗಿ ನೋಡೋಕೆ ಹೋಗುವಾಗ ನಿಮ್ಮ ಮನೆಯಿಂದ ಯಾರೂ ಹೆಂಗಸರು ಬರಲಿಲ್ವಾ ಅಂತ ಕೇಳೋರು. ಇವಾಗ ಟೆನ್ಷನ್ ಬೇಡ, ಚಂದನ ಅವರಿದ್ದಾರೆ, ನೀನು ಒಪ್ಕೋಬೇಕಷ್ಟೇ ಅಂತಾನೆ ಹರಿ. ಪ್ಲೀಸ್ ಅಣ್ಣ ಪ್ಲೀಸ್ ಅಂತಾನೆ ಮೈ. ಸರಿ ಆಯಿತು, ನೀವೆಲ್ಲ ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ಹೋಗೋಣ ಅಂತಾನೆ muttu. ಸರಿ ಸರಿ, ಎಲ್ಲರೂ ಬೇಗ ರೆಡಿಯಾಗಿ, ನಾವು ನಾಲ್ಕು ಗಂಟೆ ಗಂಟೆ ಅಷ್ಟೊತ್ತಿಗೆ ಹುಡುಗಿ ಮನೇಲಿರಬೇಕು, ಲೇಟ್ ಮಾಡಬೇಡಿ ಅಂತ ಚಂದನ ಹೋಗ್ತಾಳೆ. ಎಲ್ಲರೂ ಹೋಗ್ತಾರೆ. ಈಚೆ ನಟರಾಜ ರೆಡಿಯಾಗಿ ಹೊಸ ಬೆಳಕು ಮೂಡುತ್ತಿದೆ ಬಂಗಾರದ ರಥ ಏರುತ್ತಾ ಅಂತ ಸಾಂಗ್ ಹೇಳ್ತಾ ಡ್ಯಾನ್ಸ್ ಮಾಡುವಾಗ ಹರಿ ಬಂದು, ನಿಂತ್ಕೋ ಸುಮ್ಮನೆ, ದೊಡ್ಡ ಶೃಂಗಾರ ಪುರುಷ ಇವನು, ಹುಡುಗಿನ ನೋಡೋಕೆ ಹೋಗ್ತಿರೋದು ಅಣ್ಣಂಗೆ, ನಿನ್ಗಲ್ಲ, ಓವರ್ ಸ್ಪೀಡ್ ಬೇಡ, ನಿಧಾನ ಅಂತಾನೆ ಹರಿ. ಇವನೊಬ್ಬ ಶುಭ ಕಾರ್ಯಕ್ಕೆ ಹೋಗಬೇಕಾದ್ರೆ ಒಳ್ಳೆ ಸುಂಟ್ರಗಾಳಿ ಆಡ್ದಂಗೆ ಆಡ್ತಾನೆ ಅಂತಾರೆ ನಟರಾಜ. ಈಚೆ muttu ರೆಡಿಯಾಗಿ ಬರ್ತಾನೆ. ಅಣ್ಣ ಬಂದ ಅಂತಾನೆ ಮೈ. ಅಪ್ಪ ಹೇಗೆ ಕಾಣಿಸ್ತಿದ್ದೀನಿ ಅಂತಾನೆ muttu. ನಿನಗೆ ಮುತ್ತುರಾಜ ಅಂತ ಹೆಸರಿಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಮಗನೇ, ಲುಕ್ಕಲ್ಲಿ ನನ್ನನ್ನೇ ಮೀರಿಸೋ ಥರ ಇದೆಯಾ ಅಂತಾರೆ ನಟರಾಜ. ನಿನ್ನ ಲುಕ್ ನೋಡೋಕೆ ಎರಡು ಕಣ್ಣು ಸಾಲದು ಅಂತಾನೆ ಮೈ. ಅಣ್ಣ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ಹೀರೋ ಥರ ಕಾಣಿಸ್ತಿದ್ಯಾ ಅಂತಾನೆ ಹರಿ. ಅರೆ ಅತ್ತಿಗೇನು ಬಂದರು ಅಂತಾನೆ ಮೈ. ಚಂದನ ಸೀರೆ ಉಟ್ಕೊಂಡು ರೆಡಿಯಾಗಿ ಬರ್ತಾಳೆ. ಎಲ್ಲರೂ ರೆಡಿ ಅಲ್ವಾ ಅಂತಾಳೆ. ಹಾಂ ಎಲ್ಲರೂ ರೆಡಿ ಅಂತಾನೆ ಕಂಟಿ. ಇವತ್ತು ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತಾನೆ ಹರಿ. ಅಂದರೆ ಇಷ್ಟು ದಿನ ಕೆಟ್ಟದಾಗಿ ಕಾಣಿಸ್ತಿದ್ದೀನಾ ಅಂತಾಳೆ ಚಂದನ. ಇಲ್ಲ ಅತ್ತಿಗೆ, ಯಾವಾಗಲೂ ನೀವು ಮಹಾಲಕ್ಷ್ಮಿ ಥರನೇ ಕಾಣಿಸ್ತೀರಾ ಅಂತಾನೆ ಕಂಟಿ. Thank you. ಅರೆ ಅಣ್ಣ, ನೀವು ತುಂಬ ಸೂಪರಾಗಿ ಕಾಣಿಸ್ತಿದ್ದೀರಾ, ಈ ಶರ್ಟ್ ನಿಮಗೆ ಎದ್ದು ಕಾಣಿಸುತ್ತೆ ಅಂತಾಳೆ ಚಂದನ. ಇವತ್ತಂತೂ ಅಣ್ಣನ ಹುಡುಗಿ ನೋಡ್ತಿದ್ದಾಗೆ ಬಿದ್ದು ಹೋಗೋದಂತೂ ಪಕ್ಕ ಅಂತಾನೆ ಕಂಟಿ. ಅತ್ತಿಗೆ ಒಂದು ನಿಮಿಷ ಅಂತ ಮೈ ಹೂ ತಂದು ಚಂದನಗೆ ಕೊಡ್ತಾನೆ. Thanks ಮೈ ಅಂತಾಳೆ ಚಂದನ. ಮುಟ್ಟಾಳ ನನ್ನ ಮಗನೇ, ಆ ಹುಡುಗಿಗೆ ಒಂದು ಹೂ ತಂದು ಕೊಡೋ ಯೋಗ್ಯತೆ ಇಲ್ವಲ್ಲ ನಿನಗೆ ಅಂತ ಹರಿಗೆ ಬೈತಾರೆ ನಟರಾಜ. ಚಂದನ ಹೂ ಮುಟ್ಕೊಳ್ಳುವಾಗ ಹರಿನೇ ಹೂ ಮುಡ್ಸ್ ಮುಡ್ಸಿ ಬೈಬೇಡಿ ಅಂತಾನೆ. ಅಂಕಲ್, ಹುಡುಗಿ ಮನೇಲಿ ಏನು ಮಾತಾಡಬೇಕು ಹೇಗೆ ಮಾತಾಡಬೇಕು ಅಂತ ಗೊತ್ತು ತಾನೆ, ಎಲ್ಲರ ಮರ್ಯಾದೆನೂ ನಿಮ್ಮ ಕೈನಲ್ಲಿದೆ ಅಂತಾಳೆ ಚಂದನ. ಈ ಎಲ್ಲ ನನ್ನ ಮಕ್ಕಳಿಗೂ ನಟರಾಜ ಏನು ಅಂತ ಇವತ್ತು ಗೊತ್ತಾಗುತ್ತೆ, let's go, time ಆಗ್ತಿದೆ ಅಂತಾರೆ ನಟರಾಜ. ನಂತರ ಈಚೆ ಕಾರಲ್ಲಿ ಹುಡುಗಿ ಮನೆಗೆ ಎಲ್ಲರೂ ಬರ್ತಾರೆ. ಹುಡುಗಿ ಮನೆಯವರು ಬನ್ನಿ ಬನ್ನಿ ನಮಸ್ಕಾರ ಅಂತಾರೆ. ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ ಅಂತಾರೆ ಕೃಷ್ಣಮೂರ್ತಿ. ಏನು ಮಣ್ಣು ಚೆನ್ನಾಗಿರೋದು, ಎಲ್ಲಿ ನೋಡಿದರೂ ಹೊಂಡ, ಬಿದ್ದಿದ್ದು ರೋಡು, ಎಲ್ಲಿ ನಿಮ್ಮೂರು ಎಮ್ ಎಲ್ ಎ ಕರೆಸಿ ಅವರನ್ನು ವಿಧಾನಸೌಧದಿಂದ ಕಿತ್ತು ಹಾಕ್ಸಿಬಿಡ್ತೀನಿ ಅಂತಾರೆ ನಟರಾಜ. ಅಂಕಲ್ ಇಷ್ಟೊಂದೆಲ್ಲ ಬಿಲ್ಡಪ್ ಬೇಡ ಪ್ಲೀಸ್, ಸ್ವಲ್ಪ ಕಡಿಮೆ ಮಾಡಿ ಅಂತಾಳೆ ಚಂದನ. ಆಗ ನಟರಾಜ, ಹತ್ತು ವರ್ಷದ ನನ್ನ ಪಾಲಿಟಿಕ್ಸ್ ಜರ್ನಿನಲ್ಲಿ ನಾನು ಬೇಜಾನ್ ಒಳ್ಳೆ ಕೆಲಸ ಮಾಡಿದ್ದೀನಿ, ನಾನು ಯಾವ ಊರಿಗೆ ಹೋದರೂ ಕೆಂಡದಂಥ ಕೋಪ ಬರುತ್ತೆ ಅಂತಾರೆ ನಟರಾಜ. ಗೊತ್ತಾಯಿತು, ನಿಮ್ಮಂಥವ್ರ ಸಂಬಂಧ ಸಿಕ್ಕಿದ್ದು ನಿಜವಾಗ್ಲೂ ನಮ್ಮ ಪುಣ್ಯ, ಬನ್ನಿ ಒಳಗೆ ಬನ್ನಿ ಅಂತ ಅವರೆಲ್ಲ ಹೋಗ್ತಾರೆ. ಅಂಕಲ್ ನಿಮ್ಮ ಕೈ ಬ್ಯಾಂಡೇಜ್ ಎಲ್ಲೋಯ್ತು ಅಂತಾಳೆ ಚಂದನ. ನಿನ್ನೆ ರಾತ್ರಿನೇ ಕಿತ್ತು ಹಾಕ್ಬಿಟ್ಟು ನಮ್ಮ I am iron man you know ಅಂತಾರೆ ನಟರಾಜ. ನಂತರ ಎಲ್ಲರೂ ಹುಡುಗಿ ಮನೆ ಒಳಗೆ ಹೋಗ್ತಾರೆ. ಕೂತ್ಕೊಂಡು ಮನೆಯನ್ನೆಲ್ಲ ನೋಡ್ತಾರೆ. ಒಬ್ಬರು ಜ್ಯೂಸ್ ತಂದು ಕೊಟ್ಟು ಕೂತ್ಕೋತಾಳೆ ಹುಡುಗಿ. ಅವರನ್ನು ನೋಡಿ ಹುಡುಗಿ ಚೆನ್ನಾಗಿದೆ, ನಮ್ಮ ಹುಡುಗಂಗೆ ಹೇಳಿ ಮಾಡಿಸಿ ಜೋಡಿ ಅಂತಾರೆ ನಟರಾಜ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಅಯ್ಯೋ ನೀವು ನೋಡೋಕೆ ಬಂದಿರೋ ಹುಡುಗಿ ಇವಳಲ್ಲ, ಇವಳು ನಮ್ಮ ದೊಡ್ಡ ಮಗಳು ಅಂತಾರೆ ಕೃಷ್ಣಮೂರ್ತಿ.
ಅಂಕಲ್ ಪ್ಲೀಸ್ ಸುಮ್ಮನಿರಿ, ಅವ್ರು ಕೇಳಿದ್ದಕ್ಕಷ್ಟೇ ಆನ್ಸರ್ ಮಾಡಿ ಸಾಕು ಅಂತಾಳೆ ಚಂದನ. I am sorry, ಗೊತ್ತಾಗಲಿಲ್ಲ ಅಂತಾರೆ ನಟರಾಜ. ಇರಲಿ ಇರಲಿ, ತೊಂದರೆ ಇಲ್ಲ, ನೀವು ನಮ್ಮನೆ ಬಾಗಿಲಿಗೆ ಹೆಣ್ಣು ಕೇಳೋಕೆ ಬಂದಿರೋದು ತುಂಬ ಸಂತೋಷ ಆಯಿತು ಅಂತಾರೆ ಕೃಷ್ಣಮೂರ್ತಿ. ನಮಗೂ ಅಷ್ಟೇ ಸಿಕ್ಕಾಪಟ್ಟೆ ಸಂತೋಷ ಆಯಿತು ಅಂತಾರೆ ನಟರಾಜ. ನಿಮ್ಮನೆ ಬಗ್ಗೆ ಹೇಳಿ, ಅವ್ರ ಮನೆ ಬಗ್ಗೆ ವಿಚಾರಿಸಿ ಅಂತಾಳೆ ಚಂದನ. ನಮ್ಮದು ಗಂಧದ ಗುಡಿ ಫ್ಯಾಮಿಲಿ, ನನಗೆ ನಾಲ್ಕು ಜನ ಮಕ್ಕಳು, ಮುತ್ತುರಾಜ, ಹರಿಶ್ಚಂದ್ರ, ಕಂಠೀರವ, ಮಯೂರ ಅಂತಾರೆ ನಟರಾಜ. ಒಂದೊಂದು ಹೆಸರು ತುಂಬ ಮುದ್ದಾಗಿದೆ ಅಂತಾರೆ ಕೃಷ್ಣಮೂರ್ತಿ. ಗುಣನೂ ಹಾಗೆ ಮುತ್ತಿನಂಥ ಗುಣ. ಅಂದಹಾಗೆ ಇವನು ನನ್ನ ಎರಡನೇ ಮಗ ಹರಿಶ್ಚಂದ್ರ ಅಂತ, ಇವಳು ಅವನ ಹೆಂಡತಿ ಚಂದನ ಅಂತಾರೆ ನಟರಾಜ. ನಮಸ್ತೆ ಅಂತಾಳೆ ಚಂದನ. ನನಗೆ ಇಲ್ಲೇ ಸ್ವಲ್ಪ ಸಣ್ಣ ಡೌಟ್ ಇದೆ, ತಪ್ಪು ತಿಳ್ಕೊಬೇಡಿ. ಅದೇನಿಲ್ಲ, ಅಣ್ಣ ಇರಬೇಕಾದ್ರೆ ಚಿಕ್ಕವನಿಗೆ ಮದುವೆ ಅಂತಾರೆ ಕೃಷ್ಣಮೂರ್ತಿ. ಅದೇ ನಮ್ಮದು ಲವ್ ಮ್ಯಾರೇಜ್ ಅಂತಾಳೆ ಚಂದನ. ಹೌದೌದು, ಅದಕ್ಕೆ ದೊಡ್ಡಣ್ಣಗಿಂತ ಹರಿಯಣ್ಣಂಗೆ ಬೇಗ ಮದುವೆ ಆಯಿತು. ನಮ್ಮ ಮುತ್ತಣ್ಣ ಯಾವಾಗಲೂ ತಮ್ಮಂದ್ರ ಬಗ್ಗೆನೇ ಯೋಚನೆ ಮಾಡೋನು. ನಮ್ಮ ಹರಿಯಣ್ಣ ಮದುವೆಯಾಗಿ ಮನೆಗೆ ಬಂದಾಗ ಖುಷಿ ಖುಷಿಯಾಗಿ ಮನೆ ತುಂಬಿಸ್ಕೊಂಡ ಅಂತಾನೆ ಮೈ. ನಿಜವಾಗ್ಲೂ ತುಂಬ ದೊಡ್ಡ ಮನಸ್ಸು ಅಂತಾರೆ ಕೃಷ್ಣಮೂರ್ತಿ. ಹೌದು, ತಮ್ಮಂದಿರಿಗೋಸ್ಕರ ತನ್ನ ಕನಸೆಲ್ಲ ಅಡುಗೆ ಮನೆ ಒಲೆಗೆ ಹಾಕಿ ಬೇಯಿಸ್ತಿದ್ದಾನೆ ಅಂತಾನೆ ಹರಿ. ಶಾಕ್ನಿಂದ ನೋಡ್ತಾರೆ ಕೃಷ್ಣಮೂರ್ತಿ. ಅದು ಏನಿಲ್ಲ, ಅಣ್ಣ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಅಷ್ಟೇ ಅಂತಾಳೆ ಚಂದನ. ಹುಡುಗಿನ ಕರೆಸಿ ಅಂತಾರೆ ನಟರಾಜ. ಆಗ ಹುಡುಗಿ ಕಾಫಿ ತಂದ್ಕೊ ತಂದು ತಗೊಂಡು ಬರ್ತಾಳೆ. ಇವಳೇ ನನ್ನ ಮಗಳು ರೇಣುಕಾ, ಈ ಮನೆ ಮಹಾಲಕ್ಷ್ಮಿ ಅಂತಾರೆ ಹುಡುಗಿ ಅಮ್ಮ. ಎಲ್ರಿಗೂ ಕಾಫಿ ಕೊಡಮ್ಮ ಅಂತಾರೆ ರೇಣುಕಾ. ಎಲ್ರಿಗೂ ಕಾಫಿನ ಕೊಡ್ತಾಳೆ. ಮುತ್ತುಗೆ ಕಾಫಿ ಕೊಡುವಾಗ ಅವನ್ನೇ ನೋಡ್ತಾಳೆ. ಮುತ್ತು ಮಾತ್ರ ಕೆಳಗಡೆ ನೋಡ್ತಿರ್ತಾನೆ. ಯಾಕೆ ಸಂಕೋಚ, ಕಾಫಿ ತಗೊಳ್ಳಿ ಅಂತಾರೆ ಕೃಷ್ಣಮೂರ್ತಿ. ಹುಡುಗಿ ಅಲ್ಲೇ ಕೂತ್ಕೋತಾಳೆ. ನಮ್ಮ ಹುಡುಗ ಸ್ವಲ್ಪ ಚಿಕ್ಕವನಿರಬೇಕಾದ್ರೆ ಸಂಸ್ಕಾರನ ಜಾಸ್ತಿನೇ ಕಲಿಸ್ಬಿಟ್ಟೆ, ಅದಕ್ಕೆ ನಾಚಿಕೆ ಸ್ವಭಾವ ಅಂತಾರೆ ನಟರಾಜ. ನಿಮ್ಮಂಥ ತಂದೆ ಪಡೆಯೋದಕ್ಕೆ ಮಕ್ಕಳು ಪುಣ್ಯವಂತರು ಅಂತಾರೆ ಕೃಷ್ಣಮೂರ್ತಿ. ಎಂಥ ಮಾತು ಎಂಥ ಮಾತು ಅಂತಾರೆ ನಟರಾಜ. ಮುತ್ತು ಕಾಫಿ ಕುಡಿತಾ ಹುಡುಗಿನ ನೋಡ್ತಾನೆ. ನನ್ನ ಮಗಳು ರೇಣುಕಾ ಬಿ ಕಾಮ್ ಓದಿದ್ದಾಳೆ, ಒಂದು ಜ್ಯುವೆಲರಿ ಶಾಪಲ್ಲಿ ಕೆಲಸ ಮಾಡ್ತಿದ್ದಾಳೆ. ಮೊದಲಿಂದಲೂ ಏನೋ ಇಷ್ಟವೋ ಅವಳಿಗೆ ಅದನ್ನೇ ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಮದುವೆ ವಿಷಯದಲ್ಲೂ ಅಷ್ಟೇ, ಅವಳ ಸಂತೋಷನೇ ನಮಗೆ ನಮಗಿಷ್ಟ ಅಂತಾರೆ ಹುಡುಗಿ ಅಮ್ಮ. ಒಂದ್ಸಲ ಹುಡುಗ ಹುಡುಗಿ ಮಾತಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ ಅಂತಾಳೆ ಚಂದನ. ಹೌದು ಕರೆಕ್ಟ್, ಇಲ್ಲಿ ಇಬ್ಬರು ಏಕಾಂತವಾಗಿ ಮಾತಾಡೋ ಜಾಗ ಯಾವುದೂ ಇಲ್ವಾ ಅಂತಾರೆ ನಟರಾಜ. ಹೊರಗಡೆ ಗಾರ್ಡನ್ ಇದೆ ಅಂತಾರೆ ಹುಡುಗಿ ಅಮ್ಮ. ಹುಡುಗಿ ಹೋಗ್ತಾಳೆ. ಅಣ್ಣ ಹೋಗಿ ಅಂತಾನೆ ಅಂತಾಳೆ ಚಂದನ. ನಿನಗೆ ಮೈಕ್ ತಗೊಂಡು ಹೇಳಬೇಕಾ, ಹೋಗು ಅಂತಾರೆ ನಟರಾಜ. ನಂತರ ಮುತ್ತು ಹೋಗ್ತಾನೆ. ಇಲ್ಲಿಗೆ ಈ ಮೊದಲನೇ ಭಾಗದ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.